ಕನ್ಯಾರಾಶಿಗೆ ಮಾರ್ಚಿನವರೆಗೆ ತುಂಬ ಒಳ್ಳೆಯದು, ಒಳ್ಳೆ ಟೈಮ್ ಅದು. ಷಷ್ಠದಲ್ಲಿ ಶನಿ, ಪಂಚಮಾಧಿಪತಿ ಷಷ್ಠದಲ್ಲಿರುವಂಥದ್ದು, ಎರಡು ಷಷ್ಠಾಧಿಪತಿಯೂ ಆಗಿರುವಂಥದ್ದು, ತ್ರಿಕೋಣದಲ್ಲಿರುವಂಥದ್ದು, ತುಂಬ ಒಳ್ಳೆ ಟೈಮು. ಆದರೆ ಒಳ್ಳೆ ಟೈಮನ್ನು ಅವನು ಹೇಗೆ ಉಪಯೋಗಿಸಿದ್ದಾನೆ ಅಂತ ಹೇಳುವಂಥದ್ದು ಅವನು ಸಪ್ತಮಕ್ಕೆ ಬಂದಾಗ ಗೊತ್ತಾಗ್ತದೆ. ಇನ್ನು ಗುರು ಕರ್ಮಸ್ಥಾನದಲ್ಲಿ ಪ್ರವೇಶ ಆಗ್ತಾನೆ. ಈಗ ಭಾಗ್ಯದಲ್ಲಿದ್ದಾನೆ, ಮುಂದೆ ಕರ್ಮಸ್ಥಾನಕ್ಕೆ ಪ್ರವೇಶ ಆಗ್ತಾನೆ. ಕರ್ಮಸ್ಥಾನಕ್ಕೆ ಪ್ರವೇಶ ಆದಾಗ ಕರ್ಮಗಳಲ್ಲಿ ಪರಿವರ್ತನೆಗಳಾಗ್ಬೋದು. ಏನಾದರೂ ವರ್ಗಾವಣೆಗಳು ಅಥವಾ ಹುದ್ದೆಗಳು ಬೇರೆ ಆಗುವಂಥದ್ದು, ಅಥವಾ ಈ ಕರ್ಮ ಬೇಡ ಇನ್ನೊಂದು ಕರ್ಮ ಮಾಡುವ ಅಂತ ಹೇಳುವಂಥದ್ದು. ಅಲ್ಲಿ ಒಂದು ರೀತಿಯ ಕನ್ಫ್ಯೂಸಿಂಗ್ ಟೈಮ್ ಅದು. ಆವಾಗ ಏನು ಮಾಡಬೇಕಂದ್ರೆ ತಜ್ಞರ ಸಲಹೆಗಳನ್ನು ತಗೊಂಡು ನಾವು ಅದನ್ನು ಮುಂದುವರಿಸಿಕೊಂಡ್ರೆ ನಾವು ಜೀವನದಲ್ಲಿ ಒಳ್ಳೆಯ ಇದನ್ನು ಕಾಣಬಹುದು. ದ್ವಿತೀಯ ಸ್ಥಾನಕ್ಕೆ ಗುರುದೃಷ್ಟಿ ಬಂದಾಗ ಒಳ್ಳೆಯ ಲೀಡರ್ಶಿಪ್ ಸಿಗ್ಬೋದು ನಿಮಗೆ. ಸಮಾಜದಲ್ಲಿ ಅಥವಾ ಒಂದು ಸಮೂಹದಲ್ಲಿ ಒಳ್ಳೆ ಲೀಡರ್ಶಿಪ್ ಸಿಗ್ಬೋದು. ಅದನ್ನೆಲ್ಲ ಸದುಪಯೋಗ ಮಾಡಿಕೊಳ್ಳಿ. ಚತುರ್ಥಕ್ಕೆ ಗುರುದೃಷ್ಟಿ, ನಾಲ್ಕನೇ ಮನೆಗೆ ಗುರುದೃಷ್ಟಿ. ನಾಲ್ಕನೇ ಮನೆಗೆ ಗುರುದೃಷ್ಟಿ ಬಂದಾಗ ನಾನೀಗಾಗಲೇ ಹೇಳಿದ್ದೇನೆ, ವಾಹನ ಸೌಖ್ಯಗಳು, ಭೂ ವ್ಯವಹಾರಗಳು, ಭೂಮಿಯನ್ನು ಮಾಡುವಂಥದ್ದು, ಒಳ್ಳೆಯ ಎಸ್ಟೇಟನ್ನು ಖರೀದಿಸುವಂಥದ್ದು, ಅದು ಅವರವರ ಧಾರಣೆಗೆ ತಕ್ಕಂತೆ ಅವ್ರು ಮಾಡಿಕೊಂಡು ಹೋಗ್ತಾರೆ. ಕೆಲವರು ತರ್ಟಿ ಫಾರ್ಟಿ ಸೈಟು ಕೂಡ ಮಾಡ್ತಾರೆ ಪಾಪದವರಾದರೆ. ದೊಡ್ಡ ಶ್ರೀಮಂತರಾದ ಎಕರೆಗಟ್ಟಲೆ ಜಾಗ ಮಾಡ್ತಾರೆ. ಇದನ್ನೆಲ್ಲ ಮಾಡುವಂತಹ ಒಂದು ಒಳ್ಳೆಯ ಸಮಯ. ಷಷ್ಠಕ್ಕೆ ಗುರುದೃಷ್ಟಿ ಬರ್ತದೆ ಕುಂಭರಾಶಿಗೆ. ಆವಾಗ ಇನ್ನು ಸಾಲವೂ ಕೂಡ ಮಾಡ್ಬೋದು, ಕೋರ್ಟ್ ಕಚೇರಿಗಳ ಅಲೆದಾಟವೂ ನಡಿಬೋದು, ಕೋರ್ಟಿಗೆಲ್ಲ ಹೋಗೋದು, ಏನೋ ಒಂದು ಕಂಟ್ರವರ್ಸಿ ಆಗುವಂಥದ್ದು, ಅಥವಾ ಭೂ ವಿಚಾರದಲ್ಲಿ. ಇದನ್ನೆಲ್ಲ ನಾವು ಒಳ್ಳೆಯ ರೀತಿಯಲ್ಲಿ ಯೋಚನೆ ಮಾಡಿಕೊಂಡು ಪ್ರತಿಯೊಂದಕ್ಕೂ ಕೂಡ ಸಾಧಕ ಬಾಧಕಗಳನ್ನು ಯೋಚನೆ ಮಾಡಿಕೊಂಡು ನಾವು ಮುಂದುವರೆದರೆ ಈ ಗ್ರಹಗಳು ಖಂಡಿತವಾಗಿ ಕೂಡ ಯಾರಿಗೂ ಉಪದ್ರ ಕೊಡುವುದಿಲ್ಲ. ಅದು ಪ್ರೇರಣೆ ಕೊಡ್ತವೆ ನಮಗೆ, ಇಂಥದ್ದನ್ನು ಚಿಂತನೆ ಪ್ರೇರಣೆ ಕೊಡ್ತದೆ. ಇದು ಕನ್ಯಾ ರಾಶಿದ್ದಾಯಿತು.